ಹಲೋ ಎವ್ರಿವನ್, ನಾನು PRAVEEN S. February 27, 2019ರಂದು ನಮ್ಮ ಭಾರತೀಯ ವಾಯುಸೇನೆಯ ಒಬ್ಬ ಯೋಧ ಕಮಾಂಡರ್ ಅಭಿನಂದನ್ ಅವರು ನಾಪತ್ತೆಯಾಗಿದ್ದಾರೆ. ಜೊತೆಗೆ ಇದಕ್ಕೆ ಕಾರಣ ಏನು, ಇವರು ಪಾಕಿಸ್ತಾನದಲ್ಲಿ ಹೋಗಿ ಸಿಗಾಕೊಂಡಿರೋದಕ್ಕೆ ಕಾರಣ ಏನು, ಅದು ಯಾವ ರೀತಿ ಆಯಿತು, ಅದರೆಲ್ಲದರ ಜೊತೆಗೆ ನಾವೆಲ್ಲ ಮನಸ್ಸಿಟ್ಟರೆ ಅವ್ರನ್ನ ವಾಪಸ್ ನಮ್ಮ ದೇಶಕ್ಕೆ ಕರ್ಕೊಂಬರ್ಬೋದು, ಅದು ಹೇಗೆ ಅನ್ನೋದನ್ನು ನಾವು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಆ 27ನೇ ತಾರೀಕು ಬೆಳಿಗ್ಗೆ ಏನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ನಮಗೆ ನಿಮಗೆಲ್ಲ ತಿಳಿದ ಹಾಗೆ ಪುಲ್ವಾಮಾ ಮೇಲೆ ಪಾಕಿಸ್ತಾನವರು ಅಟ್ಯಾಕ್ ಮಾಡ್ತಾರೆ. ಇದಕ್ಕೆ ರಿವೆಂಜ್ ಆಗಿ ಭಾರತದವರು ಆ ಟೆರರಿಸ್ಟ್ ಕ್ಯಾಂಪ್ಗಳನ್ನ ಅಟ್ಯಾಕ್ ಮಾಡ್ತಾರೆ, ಓಕೆನಾ. ಇದಕ್ಕೆ ಪ್ರತ್ಯುತ್ತರ ಕೊಡೋದಕ್ಕೆ ಪಾಕಿಸ್ತಾನದವರು ಏನು ಮಾಡ್ತಾರೆ ಅಂದರೆ, ಫೆಬ್ರವರಿ 27ನೇ ತಾರೀಕು ಲೈನ್ ಆಫ್ ಕಂಟ್ರೋಲ್ ಅಂದರೆ LOC line, ಆ ಗಡಿ ಲೈನ್ನ ದಾಟ್ಕೊಂಡು ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಕೆಲವೊಂದು ಫ್ಲೈಟ್ನ ತೊಗೊಂಡು ಬರ್ತಾ ಇರ್ತಾರೆ. ಆ ಫ್ಲೈಟ್ಗಳು ಯಾವ ಕಡೆ ಹೋಗ್ತಾ ಇತ್ತಂದರೆ, ಭಾರತದ ಕಾಶ್ಮೀರದಲ್ಲಿದ್ದಂತಹ ಇಂಡಿಯನ್ ಆರ್ಮಿ ಕ್ಯಾಂಪ್ಗಳ ಹತ್ರಕ್ಕೆ ಅದನ್ನು ಏಯ್ಮ್ ಮಾಡ್ಕೊಂಡು ಬರ್ತಾ ಇದ್ದಂತೆ. ಇದನ್ನು ಗಮನಿಸಿದಂಥ Indian commander, air force commander Abhinandan ಅವರು ಅವ್ರ ಜೊತೆಗೆ ಕೆಲವೊಂದು ಗ್ರೂಪ್ಗಳು ಯುದ್ಧ ವಿಮಾನಗಳನ್ನ ತಗೊಂಡು ಅವ್ರನ್ನ ಅಲ್ಲೇ ತಡೆದು ನಿಲ್ಲಿಸೋದಕ್ಕೋಸ್ಕರ ಹೋರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಯುದ್ಧ ವಿಮಾನಗಳು ಬಂದ್ಬಿಟ್ಟು MiG-21 ಅಂತ. MiG-21ನ ಒಬ್ಬ ಪೈಲಟೇ ನಮ್ಮ ಅಭಿನಂದನ್, ಓಕೆನಾ. ಸೊ ಅವ್ರು ಬರ್ತಾ ಇರೋದನ್ನು ಕಂಡ್ಕೊಂಡ್ಬಿಟ್ಟು ಇವರೆಲ್ಲರೂ ಅಪೋಸಿಟಲ್ಲಿ ಅವ್ರನ್ನ ತಡೆದು ನಿಲ್ಲಿಸಬೇಕು ಅಂತ ಈ ಬಾರ್ಡರ್ ಲೈನಲ್ಲಿ ಫೈರಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. It's like a war on air, ಓಕೆನಾ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಫೈರ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಫ್ಲೈಟಿಂದ ಅವರ ಫ್ಲೈಟಿಗೆ ಒಂದು ದಾಳಿಯಾಗಿ ಪಾಕಿಸ್ತಾನದ ಒಂದು ಫ್ಲೈಟ್ ಏನಾಗುತ್ತೆ ಅಂದರೆ ಪಾಕಿಸ್ತಾನದ ಗಡಿಯಲ್ಲೇ ಬಿದ್ದೋಗುತ್ತೆ, ಓಕೆನಾ, ಬಿದ್ದೋಗುತ್ತೆ. ಸೊ ಅವ್ರನ್ನ ಸ್ವಲ್ಪ ಮಟ್ಟಿಗೆ ತಡೆದು ನಿಲ್ಲಿಸ ಆಗಿ ಇನ್ನೂ ಅವರು ಮತ್ತೆ ಒಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಭಾರತದ ವಾಯುಸೇನೆ ಇನ್ನೂ ಮುಂದೆ ಹೋಗಿ ಅವ್ರನ್ನ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸ್ಬೇಕು, ಇನ್ನೂ ಒಳಗೆ ದಾಟಿ ಅವ್ರನ್ನ ಹೊಡಿಬೇಕು ಅನ್ನೋದಕ್ಕೋಸ್ಕರ ಇನ್ನೂ ಇನ್ನೂ ಸ್ವಲ್ಪ ಒಳಗೆ ಹೋಗ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನೆಲದಿಂದ ಫೈರಿಂಗ್ ಮಾಡ್ತಾ ಇದ್ದಂಥ ಬುಲೆಟ್ಸ್ ಆಗಲಿ, ಇಲ್ಲ ಅವರ ಒಂದು ವಾಯುಸೇನೆ ಅಟ್ಯಾಕ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಕಮಾಂಡರ್ ಅಭಿನಂದನ ಒಂದು ಫ್ಲೈಟ್ MiG-21 ಫ್ಲೈಟಿಗೆ ಡ್ಯಾಮೇಜ್ ಆಗಿ ಅದು ಕೆಳಗೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಫ್ಲೈಟ್ ಬಂದು 90 ಡಿಗ್ರಿಯಾಗಲಿ ಪರ್ಪೆಂಡಿಕ್ಯುಲರ್ ಆಗಿ ಕೆಳಗಡೆ ಬೀಳಲ್ಲ, ಅದು ಬೀಳಬೇಕಾದ್ರೆ ಸ್ವಲ್ಪ ಇನ್ಕ್ಲೈನ್ಡ್ ಆಗಿ ಹಿಂಗೆ ಕರ್ವ್ ಕರ್ವ್ ಆಗಿ ಟರ್ನ್ ಆಗಿ ಟರ್ನ್ ಆಗಿ ಕೆಳಗಡೆ ಬಿದ್ದೋಗುತ್ತೆ ಒಂದು ಫ್ಲೈಟ್. ಇಂಥ ಸಂದರ್ಭದಲ್ಲಿ ಫ್ಲೈಟ್ ಬೀಳಬೇಕಾದ್ರೆ ಅದು ನಮ್ಮ ಗಡಿಯನ್ನು ದಾಟಿ ಪಾಕಿಸ್ತಾನ ಗಡಿಯಲ್ಲಿ ಹೋಗಿ ಬಿದ್ದೋಗುತ್ತೆ. ಸೊ ಬೀಳುತ್ತೆ, ಈ ಥರ ಡ್ಯಾಮೇಜ್ ಆಯಿತು ಅಂತ ಗೊತ್ತಾಗಿದ ತಕ್ಷಣ ಅಭಿನಂದನ್ ಏನು ಮಾಡ್ತಾರೆ ಅಂದರೆ, ಫ್ಲೈಟಿಂದ ಎಜೆಕ್ಟ್ ಆಗಿಬಿಡ್ತಾರೆ, ಪ್ಯಾರಾಶೂಟ್ನಿಂದ ಎಜೆಕ್ಟ್ ಆಗಿಬಿಡ್ತಾರೆ. ಅವರು ಮಿಸ್ಸಾಗಿ ಹೋಗಿ ಬೀಳೋ ಜಾಗನೂ ಅನ್ಫಾರ್ಚುನೇಟ್ಲಿ ಪಾಕಿಸ್ತಾನ ಆಗಿರುತ್ತೆ. ಪಾಕಿಸ್ತಾನ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಿ ಬಿದ್ದೋಗ್ತಾರೆ. ಆಗ ಬಿದ್ರೂ ಅವ್ರು ಪಾಕಿಸ್ತಾನ ಆರ್ಮಿ ಕೈಲಿ ಸಿಗಾಕೊಳ್ಳಲ್ಲ. ಮಿಸ್ಸಾಗಿ ಆ ಗ್ರಾಮದ ಹತ್ರ, ಕೆಲವು ಅಕ್ಕಪಕ್ಕ ನೆರೆಹೊರೆ ಗ್ರಾಮದ ಹತ್ರ ಸಿಗಾಕೊಂಡ್ಬಿಡ್ತಾರೆ. ಸೊ ಸಿಗಾಕೊಂಡದ್ದ ನಮ್ಮ ಅಭಿನಂದನೆಗೆ ಅವ್ರು ತುಂಬ ಕ್ರೂರವಾಗಿ ಹಿಂಸೆ ಕೊಡ್ತಾರೆ. ನೀವು ಆಲ್ರೆಡಿ ವಾಟ್ಸಪ್ಪಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ವೈರಲ್ ಆಗ್ತಾಯಿದೆ ಆ ವಿಡಿಯೋನ ನೋಡ್ಬೋದು. ಇದು ಅವರ ಮುಖ ಎಲ್ಲ ಬ್ಲಡ್ ಆಗಿದೆ, ತುಂಬ ರೋದನೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕೊಟ್ಟಿದ ನಂತರ ಪಾಕ್ ಆರ್ಮಿ ಅವ್ರನ್ನ ತನ್ನ ವಶಕ್ಕೆ ತಗೊತಾರೆ, ಅವ್ರ ಕಸ್ಟಡಿಗೆ ತಗೊತಾರೆ. ಅವರು ವಶಕ್ಕೆ ತಗೊಂಡಿದ್ಮೇಲೆ ಇನ್ನೂ ಹೊಸ ಹೊಸ ವೀಡಿಯೋಸ್ನ ರಿಲೀಸ್ ಮಾಡಿದ್ದಾರೆ. ಅವರೇ ಸ್ವತಃ ಮಾತಾಡಿದ್ದಾರೆ. ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಪಾಕಿಸ್ತಾನ ಆರ್ಮಿ ಬಂದು ಕೆಲವೊಂದು ಪ್ರಶ್ನೆ ಕೇಳ್ತಾರೆ, ನಿನ್ನ ಹೆಸರೇನು, ನಿನ್ನ ರೋಲ್ ನಂಬರ್ ಏನು, ರಿಜಿಸ್ಟರ್ ನಂಬರ್ ಏನು, ನಿನ್ನ ಕರ್ತವ್ಯ ಏನಾಗಿತ್ತು, ಅದಕ್ಕೆಲ್ಲ ಸರಿಯಾಗಿ ಆನ್ಸರ್ ಮಾಡ್ತಿದ್ದವರು ಭಾರತದ ವಾಯುಸೇನೆ ಬಗ್ಗೆ ಯಾವ್ದಾದ್ರು ಕ್ವೆಶನ್ಸ್ ಕೇಳಿದರೆ ಉತ್ತರ ಕೊಡ್ತಾಯಿಲ್ಲ. ತುಂಬ ಧೈರ್ಯವಾಗಿ ಅವರು ಒಂದು ಉತ್ತರನ ಕೊಡ್ತಾರೆ, ನೋ ಕಮೆಂಟು, ನನ್ನ ಕೈಲಿ ಅದ್ರ ಬಗ್ಗೆ ನಾವು ಉತ್ತರ ಕೊಡೋದಕ್ಕಾಗೋದಿಲ್ಲ ಅಂತ ಡೈರೆಕ್ಟಾಗಿ ಮುಖ ಹೊಡೆದಾಗೆ ಹೇಳ್ತಾರೆ. ಸೊ ಇಷ್ಟೆಲ್ಲ ಆದಮೇಲೆ ನಾವು ನಮ್ಮ ಯೋಧನನ್ನು, ನಮ್ಮ ಭಾರತೀಯ ವಾಯುಸೇನೆಯ ಯೋಧನನ್ನ ಹೇಗೆ ವಾಪಸ್ ತಗೊಳ್ಳೋಕ್ಕೆ, ನಾವು ಹೇಗೆ ವಾಪಸ್ ತಗೋಬೋದು ಅಂತ ನೋಡಿದ್ರೆ, #BringBackAbhinandan ಅಂತ ಒಂದು ಪೋಸ್ಟ್ನ ಮಾಡೋದ್ರ ಮೂಲಕ. ಏನಪ್ಪ ಇದು ಸಿಲ್ಲಿಯಾಗಿದೆ, ಒಂದು ಜಸ್ಟ್ ಒಂದು ಹ್ಯಾಶ್ ಟ್ಯಾಗ್ ಕ್ರಿಯೇಟ್ ಮಾಡಿದ್ರೆ ಈ ರೀತಿ ಸಾಧ್ಯ, ನಾವು ವಾಪಸ್ ತರೋಕ್ಕಾಗುತ್ತಾ ಅಂತ ನೋಡಿದ್ರೆ, 1999ರ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ದೇಶದ ವಾಯುಸೇನೆಯ ಒಬ್ಬ ಪೈಲಟ್ ನಚಿಕೇತನ್ ಅನ್ನೋರು, ಅಂದ್ಕೊಳ್ಳಿ, ನಚಿಕೇತನ್ ಅನ್ನೋರು ಇದೇ ರೀತಿಯಾಗಿ ಅನ್ಫಾರ್ಚುನೇಟ್ಲಿ ಪಾಕಿಸ್ತಾನದ ಒಂದು ಕಸ್ಟಡಿಯಲ್ಲಿ ಸಿಗಾಕೋತಾರೆ. ಅವರಿಗೆ ಸುಮಾರು 10 ದಿನಗಳ ಕಾಲ ಕ್ರೂರವಾದ ಹಿಂಸೆಯನ್ನು ಕೊಡ್ತಾರೆ. ಒಬ್ಬ ಯೋಧನಿಗೆ ಏನೇನು ಮಾಡಬಾರ್ದು ಅಂಥ ಯೋಧನ ಅಷ್ಟೊಂದು ಕ್ರೂರವಾದ ಹಿಂಸೆಯನ್ನು ಕೊಟ್ಟು ಲಾಸ್ಟಿಗೆ ಈ ರೀತಿಯಾದ ಒಂದು ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡಿ ಅದ್ರ ಜೊತೆಗೆ ಭಾರತ ದೊಡ್ಡ ಕಿಚ್ಚನ್ನು ಉಂಟು ಮಾಡುತ್ತೆ, ದೊಡ್ಡ ಒಂದು ಪ್ರೆಷರ್ ಕೊಡುತ್ತೆ ಇಂಡಿಯನ್ ಗೌರ್ಮೆಂಟಿಗೆ, ನಮಗೆ ನಚಿಕೇತನ ವಾಪಸ್ ಬೇಕು, ನಮ್ಮ ದೇಶಕ್ಕೆ ವಾಪಸ್ ಅವ್ರನ್ನ ಕರ್ಕೊಬರ್ರಿ ಅಂತ. ಇಷ್ಟೊಂದು ಪ್ರೆಷರ್ ನಾವು ಗೌರ್ಮೆಂಟಿಗೆ ಕೊಡೋದ್ರಿಂದ ಗೌರ್ಮೆಂಟ್ ಏನು ಮಾಡ್ತಾರೆ ಅಂದರೆ ಅವಾಗಲೇ ಕೆಲವೊಂದು ಇಂಟರ್ನ್ಯಾಷನಲ್ ಪ್ರೆಷರ್ನ ಪಾಕಿಸ್ತಾನ ಮೇಲೆ ಕೊಡ್ತು. ಸೊ ಅಷ್ಟೊಂದು ಪ್ರೆಷರ್ನ ಪಾಕಿಸ್ತಾನ ಮೇಲೆ ಕೊಟ್ಟಿದ್ದ ನಂತರ ಭಾರತದ ವಾಘಾ ಬಾರ್ಡರ್ನಲ್ಲಿ 10 ದಿನಗಳ ನಂತರ ನಚಿಕೇತನ್ನ ವಾಪಸ್ ಕಳಿಸ್ಕೊಟ್ರು. ಸೊ ನಾವು ಸೋಷಿಯಲ್ ಮೀಡಿಯಾನ ಮ್ಯಾಕ್ಸಿಮಮ್ ಯೂಸ್ ಮಾಡ್ತಿರೋದು ನಮ್ಮಂಥ ಯಂಗ್ಸ್ಟರ್ಸ್, ಓಕೆನಾ? ನಾವೇನಾದ್ರು ಮನ್ಸು ಮಾಡಿದ್ರೆ ಈ ರೀತಿಯಾದ ಒಂದು ಸಣ್ಣ ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡೋದ್ರ ಮೂಲಕ, ಶೇರ್ ಮಾಡೋದ್ರ ಮೂಲಕ, ಪೋಸ್ಟ್ ಮಾಡೋದ್ರ ಮೂಲಕ ನಮ್ಮ ಒಬ್ಬ ಯೋಧನನ್ನು ವಾಪಸ್ ಕರ್ಕೊಬರ್ಬೋದು. ಇದು ಸಣ್ಣ ಸಿಲ್ಲಿಯಾಗಿದ್ರೂ ನಾವು ದೊಡ್ಡ ದೊಡ್ಡ ಪ್ರೆಷರ್ನ ಗೌರ್ಮೆಂಟಿಗೆ ಕೊಟ್ಟಷ್ಟು ಅವರು ಕೆಲವೊಂದು ಇಂಟರ್ನ್ಯಾಷನಲ್ ಪ್ರೆಷರ್ನ ಪಾಕಿಸ್ತಾನದ ಮೇಲೆ ಕೊಟ್ಟು ನಮ್ಮ ಯೋಧರನ್ನ ಹಿಂಪಡೆಯೋದಕ್ಕೆ ನಮ್ಮ ಕೈಲಾದಷ್ಟು ಸಪೋರ್ಟ್ನ ನಾವು ಮಾಡೋಣ ಅಂತ ಈ ವಿಡಿಯೋದ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಭಿನಂದನ್ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬಂದ್ಬಿಟ್ಟು ತಮಿಳ್ನಾಡಿನ ತಿರುವಣ್ಣಾಮಲೈ. ಅವ್ರು ಬೇರೆ ಸ್ಟೇಟ್ ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಆಗಿರ್ಬೋದು, ಬಟ್ ಈತನೊಬ್ಬ ಭಾರತೀಯ ಸೇನೆಯ ಯೋಧ. ನಾವೆಲ್ಲ ಒಗ್ಗಟ್ಟಾಗಿ ಸೇರಿದ್ರೆ ನಮ್ಮ ಅಭಿನಂದನ್ನ ಆದಷ್ಟು ಬೇಗ ನಮ್ಮ ಕಡೆ ನಾವು ಕರ್ಕೊಂಬರ್ಬೋದು. ಜೊತೆಗೆ ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿದ್ರೆ ಮುಖ ಫುಲ್ಲು ಬ್ಲಡ್ ಆಗಿರುತ್ತೆ, ಎಲ್ಲ ಹೊಡೆದು ಅವ್ರನ್ನ ಒಂಥರ ಅಸಹ್ಯವಾಗಿ ಟ್ರೀಟ್ ಮಾಡಿದ್ದಾರೆ. ನಾನು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ಇಷ್ಟು ದೊಡ್ಡ ಗಲಾಟೆ, ಕೆಲವೊಂದು ಗಲಭೆಗಳು ನಡೀತಾ ಇದ್ರು ಕೂಡ ಒಬ್ಬ ಪಾಕಿಸ್ತಾನ ಆರ್ಮಿ ನಮ್ಮ ಇಂಡಿಯಾಗೆ ಸಿಗಾಕೊಂಡ್ರೆ, ಮಿಸ್ಸಾಗಿ ತಗಲಾಕೊಂಡ್ರು ಇಷ್ಟೊಂದು ಕ್ರೂರವಾಗಿ ನಾವು ನಡ್ಕೊಳ್ಳಲ್ಲ ಸ್ನೇಹಿತರೆ, ಇಷ್ಟೊಂದು ಕ್ರೂರವಾಗಿ ನಾವು ಅವ್ರನ್ನ ಟ್ರೀಟು ಕೂಡ ಮಾಡಲ್ಲ. 1949ರ ಕಾಯ್ದೆ ಒಂದಿದೆ, ಜೆನೆವೆ ಅನ್ನೋ ಒಂದು ಕಾಯ್ದೆ. ಆ ಕಾಯ್ದೆಯ ಪ್ರಕಾರ ಯಾರಾದರೂ ವಾರ್ ಮಾಡ್ಬೇಕಾದ್ರೆ ಮಿಸ್ಸಾಗಿ ಸಿಗಾಕೊಂಡ್ರೆ, ಅವ್ರ ದೇಶದಲ್ಲಿ ಇಲ್ಲ ಅವ್ರ ದೇಶದವ್ರು ನಮ್ಮ ಹತ್ರ ಸಿಗಾಕೊಂಡ್ರೆ ಅವರಿಗೆ ತಕ್ಕ ಮರ್ಯಾದೆಯನ್ನು ಕೊಟ್ಟು ಅವ್ರನ್ನ ಸರಿಯಾಗಿ ಟ್ರೀಟ್ ಮಾಡಬೇಕಂತ ಒಂದು ಕಾಯ್ದೆ ಇದೆ. ಈ ಕಾಯ್ದೆ ಎಲ್ಲ ಗೊತ್ತಿದ್ರೂ ಕೂಡ ನಮ್ಮ ಅಭಿನಂದನೆಗೆ ಯಾಕೆ ಅವ್ರ ರೀತಿ ಟ್ರೀಟ್ ಮಾಡ್ತಾ ಇದೆ ಅಂತ ಇನ್ನೂ ಕೂಡ ನಮಗೆ ಗೊತ್ತಾಗ್ತಿಲ್ಲ. ಪಾಕಿಸ್ತಾನದಲ್ಲೂ ಕೆಲವೊಂದು ಸೆಟ್ ಆಫ್ ಪೀಪಲ್ಸ್ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಟ್ವಿಟರಲ್ಲಾಗಲಿ ಬೇರೆ ಕಡೆ ಏನಾಗಲಿ ಒಂದು ಪೋಸ್ಟನ್ನು ಮಾಡ್ತಾರೆ, ಸೇ ನೋ ಟು ವಾರ್, ನಮಗೆ ವಾರ್ ಬೇಡ, ಮಾತಾಡಿ ತೀರಿಸ್ಕೊಳ್ಳೋಣ ಅಂತ ಎಲ್ಲ ಇದ್ದಾರೆ. ಬಟ್ ಅವ್ರು ಮಾಡ್ತಿರೋ ವಿಷಯಗಳು ತುಂಬ ಮನಸ್ಸಿಗೆ ನೋವು ಉಂಟು ಮಾಡುತ್ತೆ. ಜೊತೆಗೆ ನಮ್ಮ ದೇಶನ ಯೋಧನ ಒಬ್ಬನ ನಾವು ಕಳ್ಕೊಂಡಿಲ್ಲ, ಕಳ್ಕೋಬಾರ್ದು. ಸೊ ನಮ್ಮ ಕೈಲ ಆದಷ್ಟು ಒಂದು ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡೋಣ. ಆದಷ್ಟು ಬೇಗ ಅಭಿನಂದನ್ ಅನ್ನೋನು ನಮ್ಮ ದೇಶಕ್ಕೆ, ಸಾರಿ, ಅಭಿನಂದನ್ ಅನ್ನೋರು ನಮ್ಮ ದೇಶಕ್ಕೆ ವಾಪಸ್ ಬರಲಿ ಅಂತ ಈ ವಿಡಿಯೋದ ಮೂಲಕ ತೋರಿಸ್ಕೊತಾ ಇದ್ದೀನಿ. ಜೈ ಹಿಂದ್ ಫಾರ್ ಅಭಿನಂದನ್.